ಸರ್ಕಲ್ సాహెబ్ పూసే సర్కల్ పూసి ఇద్దరికి న్యాయం చేసే.
ಇರುತ್ತೆ ಸುಮಾರು ಜನಕ್ಕೆ ಬಿಸಿ ಇರ್ತದೆ ಸರ್ ಜೊತೆಗೆ.
ಅಪ್ಪ, ಫ್ಲೆಕ್ಸಿಲಿ ಪರ್ಮಿಷನ್ ఇచ్చిండారా ఎవరన్నా? ಪರ್ಮಿಷನ್ ఇచ్చిండారా?
ಸುಮಾರು ಜನಕ್ಕೆ ಎಲ್ಲರಿಗೂ ಗೊತ್ತು ಫಿಲ್ಟರ್
ఆ పొద్దు రజా ఉండే మేము మేసి.
లెటర్ లేదు, కట్టాక నేను వినలేదు.
ಅಡ್ಡ ಹಾಕಿದೀವಿ. ಅಲ್ಲಿಂದ ನೋಡಿ ಸರ್ ಬಂದಿದ್ದೀವಿ. ಅಲ್ಲಿ ನಿಂತ್ಕೊಂಡ್ರೆ ಫಿಲ್ಟರ್ ಕಾಣುತ್ತೆ ನಿಮ್ದು.
ఫ్లెక్సీలకి ಹೌದು ಸರ್, ನಾನೇ ಮಾಡ್ಸಿದ್ದು, ನಾನೇ ಮಾಡ್ಸಿದ್ದಲ್ಲೇ.
ಹಲೋ ಅದಕ್ಕೆ ಅದು ಕಾಣಿಸೋ ತರ ಇರ್ಲಿ ಅಂತ ಅಷ್ಟೇ.
ಹೌದು, ಕಾಣಿಸೋ ತರ ಇರ್ಬೇಕು.
ಆ ಕಡೆಗೋ ಈ ಕಡೆಗೋ ಇಟ್ಕೊಂಡ್ಲಿ ಬಿಡಿ.
ಇರಿ ಒಂದ್ ಸೆಕೆಂಡ್. ಇಲ್ಲ,
ಇದನ್ ಬಿಟ್ಟೆ ಕಾಂಪೌಂಡ್ ಕಟ್ಟೋದು
ಹೌದಾ ಸರ್? ಅದು ಸರ್, ನಾನು ಅದಕ್ಕೆ ಒಂದ್ ಕಾರಣ ಹೇಳ್ತೀನಿ.
ಕಾಂಪೌಂಡ್ ನೀವು
ಅಲ್ಲ ಸರ್, ಮೆಟ್ಲು ಕೊಟ್ಟಿದೀವ ನಾವು ಜನರಿಗೆ?
ఎవరు చెప్పిండేదే
ಮೆಟ್ಲ ಕೊಟ್ಟಿದೀವ? ಮೆಟ್ಲು ಹಾಕಿ.
ಮೇಲೆ ನಾವು
చెప్తాను
ಅದೇ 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 ನಾನು ಕೇಳ್ತಾ ಇರೋದು.
ಅಲ್ಲಿ ಏನಾದ್ರೂ ಹತ್ತೋದಕ್ಕೆ ಮಾಡ್ಕೊಡ್ಬೇಕು ನಾವು.
ತಾಲೂಕ್ ಆಫೀಸ್ ಕಾಂಪೌಂಡ್ ಆಗ್ಲಿ, BO office compound ಆಗ್ಲಿ, ಇದಕ್ಕೆ ಜಾಗ ತೋರಿಸಿ.
వీడియో కాకపోతే చెప్ప లంచ్ ఏమని అడిగినాము, దొంగతనం ఏమని అడిగినాము, ఏమంటా
ಅಲ್ಲ ಅಲ್ಲ, ಅದಕ್ಕೆ ಸರ್ ನಾನು ಹೇಳೋದು, ಜಾಗ ತೋರಿಸಿ ಗೇಟ್ ಇಡ್ರಿ, ಜನರಿಗೆ ಹೋಗಿ ಬರೋದಕ್ಕೆ ಅನುಕೂಲ ಮಾಡ್ಕೊಡಿ.
కన్నడ నుంచి కాదురా మనం ఇచ్చిన మన పబ్లిక్ నుంచి మనం ఆల్వేస్ మన పబ్లిక్ మనకు అర్థమైంది, మనం ఇచ్చినాం కంప్లైంట్.
ಅಡ್ಡ ಇದೆ ಅಂತ ಇವಾಗ ನಿಮಗ್ ಬಂದು ಆರೋಪ ಮಾಡಿದ್ದಾರೆ. ಹಾಕ್ಸಿ, ಕಾಂಪೌಂಡ್ ಹಾಕ್ಸ್ಲಿ ಅವ್ರು ಯಾರೋ ಬಂದಿರೋರು.
ಕಾಂಪೌಂಡ್ ಅವರು ಸರ್ಕಾರ ಅವ್ರು ಹಾಕ್ಸ್ಬೇಕು.
ಇದು ಸರ್ಕಾರದ್ದೇ, ಇದು ಸರ್ಕಾರದ್ದೇ.
ಹೌದು, ನಾವ್
ಇವ್ರಿಗೆ ಲೈಸೆನ್ಸ್
అరే
ಹೇಳ್ತಿರೋದು
ಕೊಡ್ತಿದೀವಿ.
ఎవరు వాళ్ళు దుడ్లు ఇచ్చి పిలిపించుకుంటాడు వాడు, ఏం కావాలి
ಲೈಸೆನ್ಸ್ ನಾವೇನ್ ಕೊಟ್ಟಿಲ್ಲ ಅವ್ರಿಗೆ.
ಯಾಕೆ ಸರ್?
అంటే మనకేనండి.
ಏನ್ ಲೈಸೆನ್ಸ್
ಹರಾಜಲ್ಲಿ ಇವಾಗ 10 ರೂಪಾಯಿ ದಿನಕ್ಕೆ ವಸೂಲಿ ಮಾಡ್ತಾ ಇಲ್ವಾ ಅವ್ರು?
ಅದು ಎಲ್ಲಿ ಇಟ್ಕೊಂಡ್ರು ಫುಟ್ಪಾತ್ ಅಲ್ಲಿ ಇಟ್ಕೊಂಡ್ರೆ
ಅಲ್ವಾ? ಅಲ್ವಾ?
నాకు ఈరోజు
ಕೊಡ್ಬೇಕಂತಿದೆ.
ತೋರ್ಸಿದೀವ ಫುಟ್ಪಾತ್ ನಾವ್ ಅವ್ರಿಗೆ?
ಇಲ್ಲ, ಅದನ್ನೇ ಹೇಳ್ತಿರೋದು, ಎಲ್ಲ ಬೀದಿ
ఈరోజు వర్క్ చాలా ఉందా
ಅಲ್ವಾ?
ವ್ಯಾಪಾರಸ್ಥರಿಗೆ ಕೊಡ್ಬೇಕು ಅಂತಿದೆ.
ಅವ್ರಿಗೆ ಅವರು ಅಲ್ಲ
ನಾವೇನ್ ಲೈಸೆನ್ಸ್ ಕೊಡಕ್ ಬರಲ್ಲ, ಲೈಸೆನ್ಸ್ ಕೊಟ್ಟಿಲ್ಲ.
ఏ కండిషన్ రజాలు ఏంట కాదు పోనే పోవాలా.
ಸರ್, ಬಾಳೆಹಣ್ಣು ವ್ಯಾಪಾರಿಗಳಿಗೋ ಇನ್ನೊಬ್ರಿಗೋ ಹೂವಿನ ವ್ಯಾಪಾರಿಗಳಿಗೋ ನಾವು ಲೈಸೆನ್ಸ್ ಕೊಟ್ಟಿದೀವಿ, ನೀವು ಇಟ್ಕೊಳ್ಳಿ ಅಂತ.
నీడే ఉన్నాను ఇంటా ఉన్నాను, ఏమేమో చెప్తాను.
ಮತ್ತೆ ಇಲ್ಲ ಅಂತ ಹೇಳ್ತಾ ಇನ್ನೇನ್ ಸರ್ ಕೊಟ್ಟಿರೋದು ಅವ್ರಿಗೆ?
ಲೈಸೆನ್ಸ್ ಕೊಡಕ್ ಬರಲ್ಲ.
లే ఈరోజు ఆల్మోస్ట్ అంతా రజాలు ఏమంటారు కంపల్సరీ అర్జెంట్ కావాలి
ಏನಂದ್ರೆ ಬೀದಿ ವ್ಯಾಪಾರಸ್ಥರಿಗೆ ID card ಕೊಡ್ಬೇಕಂತ ID card ಕೊಟ್ಟಿರ್ತೀವಿ.
ID ಕೊಟ್ಟಿರ್ತೀವಿ,
ಪರ್ಟಿಕ್ಯುಲರ್ ಜಾಗ ಅಂತ ನಾವು ಕೊಡಕ್ ಬರಲ್ಲ,
ಕೊಡಕ್ ಬರಲ್ಲ.
యాందదిన్ గడ
ಎಲ್ಲಿ ಇಟ್ಕೋಬೇಕು ಸರ್ ಅವ್ರು?
ಬರಲ್ಲ. ಅದೇ ಎಲ್ಲಿ ತೊಂದರೆ ಆಗದೆ ಇಟ್ಕೋಬೇಕಷ್ಟೇ.
ఎవడో
ಎಲ್ಲಿ ಜಾಗ ತೋರ್ಸಿ, ಜಾಗ ತೋರ್ಸಿ ನೀವು.
ಎಲ್ಲಿ ಅಂದ್ರೆ ಫುಟ್ಪಾತ್ ಅಲ್ಲೇ ಎಲ್ಲ ರಸ್ತೆ ಬದಿಯಲ್ಲಿ ಇಟ್ಕೋಬೇಕು. ನಾವ್ಯಾಕೆ ಜಾಗ ತೋರಿಸ್ಬೇಕು?
ಅದು ಆಗಲ್ಲ ಸರ್.
ಇಷ್ಟು ಚೆನ್ನಾಗಿದೆ ಅಲ್ಲ, ನಾವ್ ಜಾಗ ತೋರ್ಸಕ್ ಬರಲ್ಲ ಯಾರಿಗೂ.
ಅದಕ್ಕೆ ಅವ್ರು ಇಟ್ಕೊಂಡಿದ್ದಾರೆ, ನಾವು ತೋರ್ಸಿಲ್ಲ, ಅವ್ರು ಇಟ್ಕೊಂಡಿದ್ದಾರೆ.
ನಾವು ಜಾಗ ತೋರ್ಸ ಅದಕ್ಕೆ ಕಂಪ್ಲೇಂಟ್ ಬಂದಿರೋದಕ್ಕೆ ತೆಗಿ ಅಂತ ಹೇಳ್ತೀವಿ. ಇಷ್ಟು ದಿವಸ ಅಲ್ಲಲ್ಲ, ಇಷ್ಟು ದಿನ ಆಯ್ತು, ಇಲ್ಲಿ ಕೇಳಿ, ಇಷ್ಟು ದಿನ ಆಯ್ತು ಯಾವತ್ತಾದ್ರೂ.
ಇವಾಗ ಅಲ್ಲಿ ಇಟ್ಕೊಂತಾರ ಅವ್ರು ಸರ್, ಅಲ್ಲಿ ಇಟ್ಕೊಂತಾರೆ.
ಈ ಕಡೆ ಹೋಗ್ಬಿಟ್ಟು 3 ದಿವಸದಿಂದ 34-40 ಸಾವಿರ ನಾನು ನಷ್ಟ ಆಗ್ತಿದ್ದೇನೆ ಸರ್.
ಯಾರು ಕಟೌಟ್ ಆಗಿರೋದು?
ಹುಡುಗರೆಲ್ಲ ಹೋಗಿ ಕಂಪ್ಲೀಟ್ ಮಾಡಿದವರೆಲ್ಲ
ಕಟೌಟ್ ಸಂಬಂಧಪಟ್ಟಿರೋರು,
ಅಲ್ಲ, ಕಟೌಟ್ ಯಾರು?
ಕಟೌಟ್ ಕನ್ನಡ ರಕ್ಷಣಾ ವೇದಿಕೆ,
ಸಂಬಂಧಪಟ್ಟಿರೋರು.
ಕನ್ನಡ ಸೇನೆ ರಕ್ಷಣಾ ವೇದಿಕೆ ಅವರು ಅಡ್ಡ ಹಾಕ್ಬಿಟ್ಟಿದ್ರು ದಾರಿಗೆ. ಅವರು ಆ ದಾರಿ ಯಾಕಪ್ಪ ಅಡ್ಡ ಹಾಕಿದ್ದಾರೆ ಅಂದ್ರೆ, ಅಣ್ಣ ನೀನು ನಿನ್ಗಿಲ್ಲ ದಾರಿ ಇಲ್ಲ, ಬೇಕಾದ್ರೆ ಜನರು ಬೇಕಾದ್ರೆ ಆ ಕಡೆಯಿಂದ ಹೋಗ್ತಾರೆ, ನೀನು ಆ ಗಾಡಿಗೆ ಬೇಡ, ನೀನು ಗಾಡಿ ಹಾಕಿಸ್ಬಾರ್ದಪ್ಪ, ನಾನು ರೋಡ್ಗೆ ಏನು ಅಡ್ಡ ಹಾಕಿಲ್ಲ ಅಂದ್ರೆ, ಅಣ್ಣ ಅದೆಲ್ಲ ಬೇಕಾಗಿಲ್ಲ, ಗಾಡಿ ಎತ್ತಿಸಿ ಇಲ್ಲಾಂದ್ರೆ ನಾಳೆಯಿಂದ ಗಾಡಿನೇ ಇಕ್ಬಾರ್ದು ಹಂಗೆ ಮಾಡ್ತೀನಿ ನಾನು ಅಂತ ದೌರ್ಜನ್ಯ ಮಾಡಿದ್ರಲ್ಲ. ನೈಟಲ್ಲಿ ಬಂದ್ಬಿಟ್ಟು ನೇರ್ತನ ದೌರ್ಜನ್ಯ ಮಾಡಿಬಿಟ್ಟು ಗಲಾಟೆ ಮಾಡಿ ನಮ್ಮೆಲ್ಲ ಹಲ್ಲೆ ಮಾಡಿದ್ದಾರೆ ಸರ್. ಕಂಪ್ಲೇಂಟ್ ಕೂಡ ಇದೆ ಸ್ಟೇಷನಲ್ಲಿ. ಆದರೂ ಅದು 3 ದಿನ ಆಗೋಯ್ತು. ಇವಾಗಿಂದ ಮತ್ತೆ ಇವತ್ತಿಂದ ಅದೇ ಕೆಲಸನೇ. ಇವತ್ತು ಅಂಗಡಿ ವ್ಯಾಪಾರ, ಹಬ್ಬದ ವ್ಯಾಪಾರ ಇಲ್ಲ ನಮಗೆ, ಇವತ್ತು ನಷ್ಟನೇ. ಅಲ್ಲಿ ಕಳ್ಸಾರೆ, ಇಲ್ಲಿ ಕಳ್ಸಾರೆ, ಬೇಜಾರಾಗ್ಬಿಟ್ಟಿದ್ದಾರೆ ಫುಟ್ಪಾತ್ ವ್ಯಾಪಾರ.
ತೆರವುಗೊಳಿಸಿ ಅಂತ ಯಾರು ಹೇಳಿದ್ರು?
ತೆರವುಗೊಳಿಸಿ ಪಟ್ಟಣ ಪಂಚಾಯತಿ ಸರ್ ನಮಗೆ.
ಯಾರು ಬಂದಿದ್ರು?
ಪಟ್ಟಣ ಪಂಚಾಯತಿ ಅವರು ಚೀಫ್ ಆಫೀಸರ್ ಮುಖಾಂತರ ನಮಗೆಲ್ಲ ತೆರವು ಮಾಡಿ ಅಂತ ಹೇಳ್ತಾವ್ರೆ. ಎಲ್ಲ ಎಲ್ಲ ಬಂದು ಕೊಡ್ತಾರೆ
ಸಿಬ್ಬಂದಿ ಯಾರು ಬಂದಿದ್ರು?
ಆಫೀಸರ್ ಮಾಡಿ ಅಂತ ಹೇಳಿದಾರೆ ನಿಮ್ಗೆ.
ಅಧ್ಯಕ್ಷರ ಮುಖಾಂತರ ಸರ್. ಇದು ಅಧ್ಯಕ್ಷರ ಮುಖಾಂತರ ಎಲ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರೆಲ್ಲ ಮಾತಾಡೋದೆಲ್ಲ.
ಅಧ್ಯಕ್ಷರ ಹಲ್ಲೆ ಮಾಡಿರೋದು ಯಾರು ಮೇಲೆ?
ಹಲ್ಲೆ ಮಾಡಿರೋದ್ರಲ್ಲಿ ಹುಡುಗರು, ಕನ್ನಡ ಸೇನೆ ಹುಡುಗರೆಲ್ಲ
ಗೊತ್ತಾ?
ಸರ್. ಹೆಸರುಗಳು ಮುಖಗಳು ನೋಡಿ ಸರ್, ಹೆಸರು ನೋಡಿ, ಮುಖಗಳೆಲ್ಲ ಕಟೌಟಲ್ಲಿ ಇದ್ದಾರೆ, ಅದೇ ಕಡೆ ಹುಡುಗರೆಲ್ಲ ಅದು
ಹಲ್ಲೆ ಮಾಡಿದ್ದೆ ಯಾವತ್ತು?
ಸರ್. ಉಗಾದಿ ಹಬ್ಬದ ನೈಟು 10:30ಗೆ ಸ್ಟೇಷನ್ ಕೂಡ ಇದ್ವಿ ಸರ್ ನಾವೆಲ್ಲ.
ಎಷ್ಟು ಜನ ಬಂದಿದ್ರು?
ಸರ್, ಹೆಸರುಗಳು ಗೊತ್ತಿಲ್ಲ ಸರ್, ಹೆಸರು ಯಾರು ಅಂತ. ಅಲ್ಲೇ ನೈಟ್ 10:30 ಅಂದ್ರೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದು ಕೂಡ ಯಾಕಂದ್ರೆ ಹೊಡೆಯಕ್ಕೆ ಹೋದ್ರೆ ಸರ್ ಇವೆಲ್ಲ ಕೈ ಹಾಕ್ಬಾರ್ದು.
ವ್ಯಾಪಾರಿಗಳು ಅಕ್ಕ ಈ ತರ ಚೀಫ್ ಆಫೀಸರ್ ಯಾರೋ ಅಧ್ಯಕ್ಷರು ಕಳ್ಸ್ಕೊಟ್ಟಿದಾರಂತೆ, ಸ್ವೀಪರ್ಸ್ ಬಂದು ಅಂಗಡಿಗಳು ಎತ್ತಾಕಿ ಅಂತ ಇದ್ದಾರೆ, ಬನ್ನಿ ಅಂತ ಕೇಳಿದ್ರು. ಬಂದೆ, ಕಾರಣ ಏನು ಅಂತ ಕೇಳಿದ್ರೆ ಗೊತ್ತಿಲ್ಲ, ಅವ್ರು ಕಳ್ಸಿದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಅಧ್ಯಕ್ಷರು ಚೀಫ್ ಆಫೀಸರು ಬಂದಿದೀವಿ ಅಂದ್ರು. ನಮಗೂ ಕಾರಣ ಯಾರಿಗೂ ಸದಸ್ಯರಿಗೆ ಗೊತ್ತಿಲ್ಲ, ನೀವು ಅವ್ರನ್ನ ಕರ್ಕೊ ಬನ್ನಿ, ಇಲ್ಲಿ ಏನು ಅಂತ ಕಾರಣ ಹೇಳಿ ಆಮೇಲೆ ಎತ್ಸೋಣ ಅಂತ ಅಂದ್ಬಿಟ್ಟು ಕಳ್ಸ್ಕೊಟ್ಟೆ ಬೆಳಗ್ಗೆ. ಆಮೇಲೆ ಮತ್ತೆ ಎರಡನೇ ಹೊಟ್ಟೋದ್ರು ಅವರು, ಮತ್ತೆ ಎರಡನೇ ಸಲ ಬಂದು ಮತ್ತೆ ಎತ್ತಿ ಅಂತ ಕಳ್ಸಿದ್ದಾರೆ. ಕಾರಣ ಬೇಕು ಅಂತ ನಾನು ಇಲ್ಲಿದ್ದೀನಿ.
ಮೇಡಮ್ ಅವರು ಈಗ ಅವ್ರಿಗೆ ಎಲ್ಲ ಲೈಸೆನ್ಸ್ ಕೊಟ್ಟಿದ್ದೀರಾ, ಶುಲ್ಕ ಕೊಡ್ತಾವ್ರೆ.
ಲೈಸೆನ್ಸ್ ಕೊಟ್ಟಿದ್ದೀವಿ,
ನಿಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಏನು ಮಾಡ್ಕೊಟ್ಟಿದ್ದೀರಾ ಅವ್ರಿಗೆ?
ಫುಟ್ಪಾತ್ ಅಲ್ಲಿ ಹರಾಜಲ್ಲಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ದಿನಕ್ಕೆ ಎಷ್ಟೋ 10-20 ವಸೂಲಿ ಮಾಡ್ತಾ ಇದ್ದಾರೆ, ಎಷ್ಟು ಅಂತ ಗೊತ್ತಿಲ್ಲ, ಅದು ವಸೂಲಿ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ, ಅಧಿಕಾರಿಗಳೇ ಕಳ್ಸಿದಾರ ಅಥವಾ ಊರಿನ ಹಿರಿಯರೇ ಕಳ್ಸಿದಾರ, ನಮ್ಮ ಸದಸ್ಯರೇ ಕಳ್ಸಿದಾರ, ಕಾರಣ ಗೊತ್ತಿಲ್ಲ ನನ್ಗೆ. ಅದಕ್ಕೆ ನನ್ನನ್ನು ಆಫೀಸಲ್ಲಿ ಬನ್ನಿ ಮಾತಾಡೋಣ ಅಂದ್ರು. ಇದು ಆಫೀಸಲ್ಲಿ ಮಾತಾಡೋ ಅಂತ ವಿಚಾರ ಅಲ್ಲಲ್ಲ, ಇದು ಇಲ್ಲಿ ನನಗೆ ಸಾರ್ವಜನಿಕರ ಮುಖಾಂತರನೇ ಮೊದ್ಲು ಗೊತ್ತಾಗಿದ್ದು. ಅದಕ್ಕೆ ಇಲ್ಲೇ ಬನ್ನಿ, ಇಲ್ಲೇ ಇತ್ಯರ್ಥ ಮಾಡ್ಕೊಳ್ಳೋಣ. ಇನ್ನೊಂದು ಇಲ್ಲಿ ಫಿಲ್ಟರ್ ಸೆಕ್ಷನ್ ಇದೆ, ಅದಕ್ಕೆ ಅಡ್ಡ ಅಂತ ಕಾರಣ ಒಂದ್ ಹೇಳಿದ್ದಾರೆ, ಇದಕ್ಕೆ ಅಡ್ಡ ಇಲ್ಲ ಅಂತ ನಾನು ಹೇಳ್ತೀನಿ. ಫಿಲ್ಟರ್ ಸೆಕ್ಷನ್ ಹಾಕಿದ್ದಾರೆ, ಮೆಟ್ಲು ಮಾಡ್ಕೊಟ್ಟಿದಾರ,
ಆ ಕಡೆ ದಾರಿ ಇದೆ, ಈ ಕಡೆ ದಾರಿ ಇದೆ.
ಹ್ಮ್
ಅನುಕೂಲ ಮಾಡ್ಕೊಟ್ಟಿದ್ದಾರೆ ನಮ್ಮ ಪಟ್ಟಣ ಪಂಚಾಯತಿಯಿಂದ.
ಹ್ಮ್.
ಒಂದು ನಾವು ಫಿಲ್ಟರ್ಸ್ ಹಾಕ್ಬಿಟ್ಟಿದೀವಿ, ನೀವ್ ಹೆಂಗ್ ಬೇಕಾದ್ರೆ ಹೆಂಗ್ ಹಿಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ನಮ್ಗಾಗತ್ತಾ? ಅದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಒಂದು ಮಾಡ್ಕೊಟ್ಟಿಲ್ಲ ಅವರು. ಸಾರು ಇಲ್ಲಿ ಬಾಳೆಹಣ್ಣು ವ್ಯಾಪಾರಿಗಳೇ ಮೆಟ್ಲಾಕಿ ಜನರಿಗೆ ಅನುಕೂಲ ಮಾಡ್ಕೊಟ್ಕೊಂಡು ಅವ್ರ ಕೆಲ್ಸಗಳು ಅವ್ರು ಮಾಡ್ಕೊಂತ ಇದ್ದಾರೆ. ಕಾಂಪೌಂಡ್ ಇಲ್ಲ ತಾಲೂಕ್ ಆಫೀಸ್ಗೆ, ಮೇನ್ ರೋಡ್ ಹೊಡೆದ್ಬಿಟ್ರು, ಅನ್ಯಾಯ ಮಾಡ್ಬಿಟ್ರು, ಜನರು ಹೊಟ್ಟೋದ್ರು, ಎಲ್ಲೂ ಕಾಂಪೌಂಡ್ ಇಲ್ಲ.